ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath ಮಾಡುವ ನಮಸ್ಕಾರಗಳು. ನೋಡಿ, ಈ ವಿಡಿಯೋದಲ್ಲಿ ಇವತ್ತೇನಪ್ಪ ಅಂದರೆ ಏಪ್ರಿಲ್ಲು ತಿಂಗಳು ಫಸ್ಟ್ ವೀಕ್ ಇದು. ಈ ಮಳೆ ನಮ್ಮಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಶಿರಾಳಕೊಪ್ಪ, ನಾನಿರ್ತಕ್ಕಂಥ ಸ್ಥಳ ಇದು, ಅಂಗಡಿ ಎಲ್ಲ ಇಲ್ಲೇ ಇರೋದು. ಬಟ್ ಈ ವಿಡಿಯೋದಲ್ಲಿ ಏನು ಹೇಳಕೊಟ್ಟಿನಿ ಅಂದರೆ, 3 ಮಳೆಗಳು ಚೆನ್ನಾಗಿ ಬಂದ್ಬಿಟ್ಟು ನಮ್ಮಲ್ಲಿ. ಹವಾಮಾನದಲ್ಲಿ ಟೆಂಪ್ರೇಚರು ಹೆಂಗಾಗಿತ್ತು ಅಂದರೆ 40 ಡಿಗ್ರಿವರೆಗೂ ಹೋಗಿತ್ತು. ಅದೀಗ ಮಳೆ ಬಿದ್ದ ಮೇಲೆ ಪ್ರಕೃತಿಯಲ್ಲಿ ಹಸಿರೆಲ್ಲ ಬೆಳ್ಕೊಳ್ತದೆ. ಹಸಿರೆಲ್ಲ ಬೆಳ್ಕೊಂಡ್ಮೇಲೆ ಟೆಂಪ್ರೇಚರು ಅಂದರೆ ಸೂರ್ಯನ ಕಿರಣ ಭೂಮಿ ಬಿದ್ದು ಮತ್ತೆ ರಿಫ್ಲೆಕ್ಟ್ ಆಗ್ತಕ್ಕಂಥದ್ದು ಕಡಿಮೆ ಆಗ್ತದೆ. ಕಡಿಮೆ ಆದಾಗ ಏನಾಗುತ್ತೆ ಅಂದರೆ ವಾತಾವರಣದಲ್ಲಿ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ಅಂದರೆ ಒಂದು ಸತಿ ಹೈಕ್ ಆಗಿರ್ತಕ್ಕಂಥ ಟೆಂಪ್ರೇಚರು, ಜಾಸ್ತಿ ಆದ ಟೆಂಪ್ರೇಚರು, ಉಷ್ಣಾಂಶ ಮತ್ತೆ ಕಡಿಮೆ ಆದಾಗ ಅದು ಕೂಡ ಮನುಷ್ಯನ ಮೇಲೆ ಹೆಂಗೆ ಪರಿಣಾಮ, ಶೀತ, ನೆಗಡಿ, ಜ್ವರ ಬರ್ತಕ್ಕಂಥ ಸಾಧ್ಯತೆಗಳಿದೆಯೋ ಹಾಗೆ ಗಿಡಗಳಿಗೂ ಸಹಿತ ಆಗಿರ್ತತೆ. ಸೊ ಅವಾಗ ಏನು ಎಫೆಕ್ಟ್ ಆಗ್ತತೆ ಇಂಥ ದಿನಗಳಲ್ಲಿ ಅಂತ ಅಂದರೆ, ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಅಂದರೆ ಹರಳು ಡ್ರಾಪ್ ಆಗ್ತಕ್ಕಂಥದ್ದು ಭಾಳ ಆಗ್ತದೆ. ನೋಡೋಣ ಅದು ಯಾಕೆ ಡ್ರಾಪ್ ಆಗುತ್ತೆ ಏನಂತ ತಿಳಿಸ್ಕೊಡ್ತೀನಿ. ಮತ್ತು ಯಾವ ಔಷಧಿಗಳನ್ನು ತಗೊಂಡು ನೀವು ಸಿಂಪಡಣೆ ಮಾಡಿದರೆ ಸಂಪೂರ್ಣ ಹತೋಟಿ ಮಾಡ್ಬೋದು. ಮತ್ತು ಇದಕ್ಕೂ ಅತ್ಯುತ್ತಮವಾದ ಔಷಧಿಗಳು ಕೂಡ ನಮ್ಮಲ್ಲೇ ಸಿಗ್ತವೆ. ಎಲ್ಲ ಅಂದರೆ ನೀವು ಅದರ ಸದುಪಯೋಗ ಪಡ್ಕೋಬೇಕು ರೈತ ಬಾಂಧವರು. ನೋಡ್ತಾ ಹೋಗೋಣ. ಇಲ್ಲಿ ಕಾಣ್ತದೆ, ಇಲ್ಲಿ ಎಷ್ಟೆಲ್ಲ ಉದುರಿದಾವೆ ಅನ್ನೋದು ನಿಮಗೆ ಕಾಣ್ತದೆ. ಎಲ್ಲ ಉದುರಿರ್ತಕ್ಕಂಥದ್ದು ಹಿಂಗೆ. ಇದು ನಾನು ರೆಗ್ಯುಲರ್ ಫೀಲ್ಡ್ ಇದೆ, ಅಂದರೆ ಒಂದು ಗೊಬ್ಬರ ಔಷಧಿ ಮಾಡಿರ್ತಕ್ಕಂಥದ್ದು. ಇದು ತೋಟನೂ ನಿಮಗೆ ಕಾಣಿಸ್ತದೆ ನೋಡಿ, ಹಿಡಿತೀನಿ. ಚೆನ್ನಾಗಿ ಕಲರ್ ಇದೆ, ಕಲರೆಲ್ಲ ಗ್ರೀನಾಗಿದೆ, ಫುಲ್ ಚೆನ್ನಾಗಿದೆ, ಹಿಡ್ದಿದ್ದಾವೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಈ ರೀತಿ ಮಾತ್ರ ಉದುರಿದಾವೆ ನಾನು ನೋಡಿದಂಗೆ. ನೋಡಿ, ನಿಮಗೆ ಇಲ್ಲಿ ಕಾಣ್ತದೆ, ಇದು ಈ ಸಾಲಲ್ಲಿ ನೋಡಿದರೆ ಉದುರಿರೋದು ಹಂಗೇನಾದ್ರೂ ಇದ್ದಿದ್ರೆ ಕಾಣ್ತಾ ಇರ್ತಿತ್ತು. ಅಷ್ಟೊಂದೇನು ಉದುರಿಲ್ಲ, ಬಟ್ ಆದರೂ ಈ ಮರದಲ್ಲಿ ಭಾಳ ಉದುರಿದಾವೆ. ಅದಕ್ಕೆ ಇದನ್ನೇ ನಾನು ತೆಗೆದುಕೊಂಡು ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಕಾಣ್ತದೆ ನಿಮಗೆ, ಎಲ್ಲೋ ಅಲ್ಲೊಂದು ಇಲ್ಲೊಂದು. ಗಾಳಿಗೂ ಸಹಿತ ಏನಾಗ್ತದೆ, ಹೆಚ್ಚು ರಭಸವಾಗಿ ಗಾಳಿ ಬೀಸೋದ್ರಿಂದ ಸ್ವಲ್ಪ ಏನಾದರೂ ಶಿಲೀಂಧ್ರ ಅಟ್ಯಾಕ್ ಆಗಿದ್ರೆ, ನುಸಿಗಳು ಬಾಧೆ ಇದ್ರೆ ಏನಾಗ್ತದೆ, ಉದುರ್ತದೆ. ಸೊ ಈ ಗಿಡದಲ್ಲಿ ಭಾಳ ಉದುರೈತೆ. ಈಗ ನಾನು ಇಲ್ಲೇ ತಗೊಂಡು ಹೇಳ್ತೀನಿ ಏನಂತಂದ್ರೆ, ನೋಡಿ ಇಲ್ಲೊಂದು ಕಾಯಿ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಭಾಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇದು ನೋಡಿ, ಇಲ್ಲಿ ಕ್ಯಾಪ್ ಕಾಣುತ್ತೆ ನಿಮಗೆ, ಇಲ್ಲಿ ಕ್ಯಾಪ್ ಇರ್ತಕ್ಕಂಥದ್ದು ಇದು ಕಾಣುತ್ತೆ ನೋಡಿ. ಹಿಂಗೆ ಒಂದು ರೋಗ ಅಟ್ಯಾಕ್ ಆಗಿ ಸುಡ್ಕಂತ ಹೋಗಿರ್ತದೆ, ಇನ್ನೊಂದು ಏನಾಗಿರ್ತದೆ ಅಂತಂದ್ರೆ ನುಸಿ ಇದ್ರೊಳಗೆ ಅಟ್ಯಾಕ್ ಆಗಿ ಇದೆಲ್ಲ ಏನಾಗ್ತದೆ, ಕಿತ್ಕೊಂಡ್ರೆ ನೋಡಿ ಇದು ಇದು ಇಲ್ಲಿ ಎಲ್ಲ ನುಸಿ ಆಗ್ತದೆ. ಇದು ರೋಗ, ಇದು ರೋಗ, ಇದು ರೋಗನೇ ಅಟ್ಯಾಕ್ ಆಗೈತೆ ಅಂದರೆ ಇಲ್ಲೆಲ್ಲ ಸುಡ್ತಾ ಇರ್ತದೆ ನೋಡಿ. ಇಲ್ಲಾಗಲೇ ಫ್ರೆಶ್ ಆಗಿ ಆಗಿದೆ. ಅಂದರೆ ಸ್ವಲ್ಪ ಸ್ವಲ್ಪ ಭಾಗ ಏನಾಗೈತೆ ಅಂತ ಅಂದರೆ ಫ್ರೆಶ್ ಆಗಿ ಕಾಣ್ತಾ ಇತ್ತು ನಮಗೆ.
ಇಲ್ಲಿ ಈ ಇದರಲ್ಲಿ. ಸೊ ಅವಾಗ ಏನಾಗ್ತದೆ, ಇದು ರೋಗನೇ, ಇದು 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 ರೋಗ, ಇದು ಶಿಲೀಂಧ್ರದಿಂದ ಬಂದಿರತಕ್ಕಂಥ ರೋಗ ಇದು. ನೋಡಿ, ಇಲ್ಲಿ ಸುಟ್ಟಿರೋದು ಕಾಣ್ತೈತೆ, ಅಲ್ಲಿಗೆ ಒಂಥರ ರೆಡ್ ಥರ ಆಗೈತೆ, ಮತ್ತು ಅದ್ರ ಮೇಲೆ ಹಳದಿ ಹಳದಿ ಮಿಶ್ರಿತ ಇರ್ತಕ್ಕಂಥದ್ದು ಎನ್ಲಾರ್ಜ್ ಆಗ್ತೈತೆ. ಇವು ರೋಗ ಅಟ್ಯಾಕ್ ಆಗೈತಿ ಅಂತ ಅದರ ಅರ್ಥ. ಇನ್ನೊಂದು ನೋಡಿ, ಇಲ್ಲಿ ನಾನು ಒಡೆದಿದ್ದೇ ತಗೊಳ್ತೀನಿ. ಇದು ಒಡೆದು ಸೇಮ್ ಅದೇ ಇರ್ತಕ್ಕಂಥದ್ದು ನೋಡಿದೆ. ಇಲ್ಲಿ ಇದು ಸುಟ್ಟೈತಿ, ನೆಕ್ಸ್ಟು ಇಲ್ಲಿ ಕ್ಯಾಪ್ ಇತ್ತು, ಒಡೆದಿದ್ದೇನೆ. ಇದ್ರ ಒಳಗಡೆ ಏನಾಗೈತೆ ಅಂದ್ರೆ ಮತ್ತೆ ಈ ಕಲರ್ ಇರ್ತಕ್ಕಂಥದ್ದೆಲ್ಲ ಇದು ರೋಗನೇ, ಇದೆಲ್ಲ ರೋಗ. ನೋಡಿ, ಇಲ್ಲಿ ಒಡೆದಿದ್ದೇನೆ, ಇದ್ರ ಒಳಗಡೆ ಎಲ್ಲ ಫಂಗಲ್ ಅಟ್ಯಾಕ್ ಆಗಿಬಿಟ್ಟು ಇದು ಬಲಿಯೋಕ್ಕೆ ಆಗ್ತಾ ಇಲ್ಲ, ಎಲ್ಲ ಫಂಗಲ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ ಇದು ಒಳಗಡೆ. ಸೊ ಅವಾಗ ಏನಾಗ್ತೈತಿ, ಇದು ರೋಗ. ಒಟ್ಟಾರೆ ನೋಡಿ, ಇಲ್ಲೊಂದಿದೆ, ಇದು ಭಾಳ ದಿನ ಆಗೈತೆ, ಬಿದ್ದು ಬಿದ್ದು ಭಾಳ ದಿನ ಆಗೈತೆ. ಬಟ್ ಇದು ಎಲ್ಲ ಸುಟ್ಕೊಂತ ಹೋಗಿದೆ ನೋಡಿ, ಕಾಣ್ತದೆ ನಿಮಗೆ, ಸುಟ್ಟೋಗಿರೋದು ಕಾಣ್ತದೆ. ಒಟ್ಟಾರೆ ಏನು ಹೇಳ್ಬೋದು ಅಂತ ಅಂದರೆ, ಇದು ಶಿಲೀಂಧ್ರದಿಂದ ಬರ್ತಿರ್ತಕ್ಕಂಥ ರೋಗ ಒಂದು. ಎರಡನೇದು ನುಸಿಗಳ ಬಾಧೆ ಹಾಕಿ ಹಿಂಗೆ ಉದುರ್ತಾ ಇರ್ತವೆ. ನೋಡಿ, ಈ ಗಿಡದ್ದು ತೋರಿಸ್ತೀನಿ ನಾನು ನಿಮಗೆ. ಗಿಡ ಎಲ್ಲ ಚೆನ್ನಾಗೇ ಇದೆ, ಚೆನ್ನಾಗೇ ಕಾಣ್ತಾ ಇದೆ. ಬಟ್ ಆದರೆ ಲಾಂಗ್ ಇರೋದ್ರಿಂದ ನಮಗೆ ಅಲ್ಲಿ ನುಸಿ ರೋಗ ಇರ್ತಕ್ಕಂಥದ್ದು ಕಾಣ್ತಾ ಇಲ್ಲ. ಬಟ್ ಉದುರಿ ಬೀಳೋದಕ್ಕೆ ಇಲ್ಲಿ ಕಾರಣ ಗೊತ್ತಾಗ್ತೈತೆ. ಏನನ್ನ ತಗೊಂಡು ಸಿಂಪಡಣೆ ಮಾಡ್ಬೇಕಪ್ಪ ನೀವು? ಇಮಿಡಾಕ್ಲೋರಿಫೈಡ್ ತಗೊಳ್ಳಿ, 2 ml ಪ್ರತಿ ಲೀಟ್ರ್ ನೀರಿಗೆ. ನೆಕ್ಸ್ಟ್ ಕಾರ್ಬನ್ ಡೈಸಿಯಮ್ ತಗೊಳ್ಳಿ, 2ರಿಂದ 3 ಗ್ರಾಮ್ ಪ್ರತಿ ಲೀಟ್ರ್ ನೀರಿಗೆ. ಒಂದು ಯಾವುದಾದ್ರೂ ಮೈಕ್ರೋನ್ಯೂಟ್ರಿಯೆಂಟ್ ತಗೊಳ್ಳಿ, ಅದು 2ರಿಂದ 3 ml ಪ್ರತಿ ಲೀಟ್ರ್ ನೀರಿಗೆ. ಎಸ್ಪೆಷಲಿ ಬೋರಾನ್ ಇರ್ತಕ್ಕಂಥದ್ದು ತಗೊಂಡ್ರೆ ಭಾಳ ಒಳ್ಳೇದು. ಮೈಕ್ರೋನ್ಯೂಟ್ರಿಯೆಂಟಲ್ಲಿ ಬೋರಾನ್ ಇರ್ತಕ್ಕಂಥದ್ದು, zinc, boron, iron, manganese, boron 4, Karnataka first grade ಅಂತ ತಗೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ಪ್ರೆಡರ್ ಆಕ್ಟಿವೇಟರ್ ಗಮ್ ಹಾಕೊಂಡು ಸಿಂಪಡಣೆ ಮಾಡಿದ್ರೆ ಖಂಡಿತ ಇದೆಲ್ಲ ಉದುರೋದು ನಿಲ್ತದೆ. ಕೆಲವು ಸರಿ ಏನಾಗ್ತದೆ, ಗೊನಿಗಳು ಅಲ್ಲಿ ಒಂದು ಇವತ್ತಿನ ವಾತಾವರಣಕ್ಕೆ ರೋಗ ಅಟ್ಯಾಕ್ ಆಗಿರ್ತತೆ, ಆ ಗೊನಿ ಏನಾಗ್ತತೆ ಹಿಂಗೆ ಉದುರ್ಕೊಂಡ್ಬಿಡ್ತತೆ ಅಥವಾ ಕಪ್ಪಾಗ್ತತೆ, ಏನೋ ಒಂದು ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಗೊನಿ ಮೂಡ್ತದೆ, ಆ ಗೊನಿ ಮೂಡಿದಾಗ ಏನಾಗ್ತತೆ ಅಂತ ಅಂದರೆ ಅದು ಚೆನ್ನಾಗೇ ಇರ್ತತೆ. ಅದಕ್ಕೇನಾಗಲ್ಲ ಅಂದರೆ ಅವತ್ತಿನ ಹವಾಮಾನ ವೈಪರೀತ್ಯ ಮತ್ತು ಅವತ್ತಿನ ರೋಗಗಳೇ ಆ ಗೊನಿ ಉದುರೋದಕ್ಕೆ ಅಥವಾ ಅದು ಸಂಪೂರ್ಣ ನಿಂತ್ಕೊಳ್ಳೋದಕ್ಕೆ ಕಾರಣ ಆಗಿರ್ತದೆ. ಸೊ ಇಂಥ ಸಂದರ್ಭದಲ್ಲಿ ನೀವು ಗಮನಿಸ್ಬಿಟ್ಟು ನೀವು ಔಷಧಿ ಸಿಂಪಡಣೆ ಮಾಡೋದು ಒಳ್ಳೆಯದು. ಸೊ ಅತ್ಯುತ್ತಮ ಔಷಧಿ ಮತ್ತು ವೈಜ್ಞಾನಿಕ ಸಲಹೆ ಮತ್ತು ಮಾರ್ಗದರ್ಶನ ಪ್ರತಿಯೊಂದಕ್ಕೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲೇ ಒಳ್ಳೆ ಔಷಧಿಗಳು ಸಿಗ್ತವೆ, ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ರೈತರಿಗೆ ತಿಳಿಸ್ತಾ ನಿಮ್ಮ Sanjana agro traders Manjunath. Okay, thank you.